ಸೌಮ್ಯ ರೆಡ್ಡಿ ಅವರು ನನ್ನ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಇವತ್ತು ನಾಮಪತ್ರ ಸಲ್ಲಿಕೆಯನ್ನು ಮಾಡಿದ್ರೆ ಮೇಡಮ್, ಇವತ್ತು ನಾಮಪತ್ರ ಸಲ್ಲಿಕೆ
ನಮ್ಮ ಬೆಂಗಳೂರು ನಾಡಪ್ರಭು ಕೆಂಪೇಗೌಡರು ಕಟ್ಟ ನಗರ. ನಿಜವಾಗ್ಲೂ ಇವತ್ತು ಬಹಳ ಜನ ನಾಗರಿಕರು, ಕನ್ನಡಿಗರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಎಲ್ಲ ನಮ್ಮ ಹಿರಿಯ ಮುಖಂಡರು, ವಿಶೇಷವಾಗಿ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು, ಕೃಷ್ಣಪ್ಪ ಸರ್ ಅವರು, ರಾಮಲಿಂಗಾರೆಡ್ಡಿ ಸರ್ ಅವರು, ಮತ್ತು ಎಲ್ಲ ನಮ್ಮ ಶಾಸಕರು ಪ್ರಿಯಾ ಕೃಷ್ಣ ಅವರು, you B Venkatesh sir ಅವರು, ಮತ್ತು ಎಲ್ಲ ನಮ್ಮ ಅಭ್ಯರ್ಥಿಗಳು ಆರ್ ವಿ ದೇವರಾಜ್ ಸರ್ ಅವರು, ಮತ್ತು ಇಲ್ಲೂ ಅಷ್ಟೇ ಉಮಾಪತಿ ಅವರು, ಮತ್ತು ಎಲ್ಲರೂ ಬಂದು ಆಶೀರ್ವಾದ, ಜಿ ಸಿ ಚಂದ್ರಶೇಖರ್ ಸರ್ ಎಲ್ಲರೂ ಬಂದು ಆಶೀರ್ವಾದ ಇವತ್ತು ಮಾಡಿದ್ದಾರೆ. ಜನ ಹತ್ತು ವರ್ಷ ಬಿ ಜೆ ಪಿಗೆ ನಾವು ಆಶೀರ್ವಾದ ಮಾಡಿದ್ವಿ, ಬೆಂಬಲ ಕೊಟ್ಟಿದ್ವಿ. ಆದರೆ ನಮಗೆ ನಮ್ಮ ಕೈ ಬಿಟ್ಟಿದ್ದಾರೆ. ನಮ್ಮ ಕನ್ನಡಿಗರಿಗೆ ಮಲ್ತಾಯಿ ಧೋರಣೆ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ ಕಾಂಗ್ರೆಸ್ಸಿನ ಅಲೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಮೇಡಮ್, ಇವಾಗ ಕ್ಷೇತ್ರದಲ್ಲಿ ಟ್ರೆಂಡ್ ಹೇಗಿದೆ ಮೇಡಮ್?
ಟ್ರೆಂಡು ಸೂಪರ್ ಆಗಿದೆ ಮೇಡಮ್. ನಿಜವಾಗ್ಲೂ ಎಲ್ಲಿ ಹೋದ್ರೂ ಅಷ್ಟೇ ಜನ ಏನು ಹೇಳ್ತಿದ್ದಾರೆ ಅಂದರೆ, ನಾವು ನಿಮ್ಮನ್ನು ನೋಡಿದ್ದೀವಿ, ಒಬ್ಬ ಶಾಸಕಿಯಾಗಿ ನೀವು ಕೆಲಸ ಮಾಡಿದ್ರಿ, ಕೋವಿಡ್ ಸಂದರ್ಭದಲ್ಲಿ ಜನರು ಕೈ ಹಿಡ್ದಿದ್ರಿ, ಆಫೀಸಿಗೆ ಹೋದರೆ ಕೈ ಸಿಗ್ತಿದ್ರಿ. ಹಾಗಾಗಿ ನಿಮ್ಮಂಥವರು ನಮ್ಮ ಧ್ವನಿಯಾಗಿರಬೇಕು ಪಾರ್ಲಿಮೆಂಟಲ್ಲಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಅವರ
ಇವಾಗ ನಾಮಪತ್ರ ಸಲ್ಲಿಕೆ ಮಾಡಿದ್ದೀರಾ, ನಿಮ್ಮ ಪ್ರಚಾರ ಕಾರ್ಯ ಹೇಗಿರುತ್ತೆ, ರೂಪುರೇಷೆ ಏನ್ ಮಾಡ್ಕೊಂಡಿದ್ದೀರಾ?
ಎಲ್ಲ ಹಿರಿಯರು, ಎಲ್ಲ ಶಾಸಕರು, ಪ್ರತಿಯೊಬ್ಬ ಮುಖಂಡರು ಇವತ್ತು ಬಂದಿದ್ದಾರೆ. ನಾವು ಎಲ್ಲ ಕಡೆ ಹೋಗಿ ಬೆಂಗಳೂರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹೋಗಿ ನಾವು ಸಭೆಗಳು ಮಾಡ್ತಾ ಇದ್ದೀವಿ, ಪ್ರಚಾರ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಸೊ ಜನರು ಅಷ್ಟೇ ಎಲ್ಲಿ ಹೋದರೂ ಸಹ ಆಶೀರ್ವಾದ ಮಾಡ್ತಿದ್ದಾರೆ, ಮತ್ತೊಮ್ಮೆ ಕಾಂಗ್ರೆಸ್ ಬರಬೇಕು ಅಂತ ಹೇಳ್ತಿದ್ದಾರೆ.
ಇವಾಗ ಕಾಂಗ್ರೆಸ್ನ ಗ್ಯಾರಂಟಿಗಳು ರಾಜ್ಯದ ಎಲ್ಲ ಜನರಿಗೂ ಕೂಡ ತಲುಪ್ತಾ ಇದೆ. ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾಗಿ ನೀವು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮೇಡಮ್?
ಮೇಡಮ್, ನಮ್ಮ ಬೆಂಗಳೂರಿಗೆ, ನಮ್ಮ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಲ್ತಾಯಿ ಧೋರಣೆ ಆಗಿದೆ. ಅನುದಾನ ಆಗಿರ್ಬೋದು, ಮತ್ತು ಬರ ಪರಿಹಾರ ಆಗಿರ್ಬೋದು. ಆಮೇಲೆ ಅನೇಕ ಸಂದರ್ಭಗಳಲ್ಲಿ ನೋಡಿ, ಹಿಂದೆ ಐದು ವರ್ಷ ಹಿಂದೆ ಇಪ್ಪತ್ತೈದು ಜನ ಸಂಸದರನ್ನ ಕಳಿಸಿದ್ರು ಬಿ ಜೆ ಪಿಯಿಂದ, ಮೋದಿಯವರಿಗೆ ಓಟ್ ಹಾಕಿ ಅಂತ ಕೇಳಿ ಕೇಳಿ. ಆದರೆ ಅವರು ಮೋಸ ಮಾಡಿದ್ದಾರೆ. ನಮ್ಮ ಕನ್ನಡಿಗರ ಧ್ವನಿಯಾಗಿರಲಿಲ್ಲ. ಹಿಂದೆ ನಾಲ್ಕು ವರ್ಷ ಡಬಲ್ ಇಂಜಿನ್ ಸರ್ಕಾರ ಇತ್ತು, ಆದರೂ ಸಹ ಅನುದಾನ ಆಗಿರ್ಬೋದು, ಅನೇಕ ನೀವು ನೋಡಿ ಈಗ ಈಗ ನೀರಿನ ಕೊರತೆ ಇದೆ, ಬರ ಇದೆ, ಆದರೂ ಸಹ ನಮಗಿನ್ನೂ ಫಂಡ್ ಬಂದಿಲ್ಲ. ಈಗ ಬೆಂಗಳೂರಿನ ಅಭಿವೃದ್ಧಿಗೋಸ್ಕರ ಇರ್ಬೋದು, ನೋಡಿ ನಮ್ಮ ನಾಡು ಕೆಂಪೇಗೌಡರು ಕಟ್ಟಿರುವಂಥ ನಾಡು, ಆ ಆ ಹೆಮ್ಮೆ ಮತ್ತೊಮ್ಮೆ ಬರಬೇಕು. ಅನೇಕ ಸಮಸ್ಯೆಗಳಿದೆ, ಟ್ರಾಫಿಕ್ ಆಗಿರಲಿ, ಡೆವಲಪ್ಮೆಂಟ್ ಕೆಲಸ ಆಗಿರಲಿ, ಎಲ್ಲ ಮತ್ತೊಮ್ಮೆ ಪ್ರತಿಯೊಬ್ಬರೂ ಅಷ್ಟೇ, ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಸಂಸದರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಓಕೆ ಮೇಡಮ್, ಈಗಾಗಲೇ ಶಾಸಕಿಯಾಗಿ ಕೆಲಸ ಮಾಡಿದ್ದೀರಿ. ಸೊ ಈ ಬಾರಿ ಗೆಲ್ಲುವಂತಹ ನಿರೀಕ್ಷೆ ಎಷ್ಟಿದೆ madam?
Hundred percent madam.
Okay, all the best ma'am.
Thank you so much.
ಇದಿಷ್ಟು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಸೌಮ್ಯ ಹಾಸನ್, B T V news, Bengaluru.